ಚೆನ್ನಾಗಿದೆ ಸರ್, ಒಂದು ಫ್ಯಾಮಿಲಿ ಕುಟುಂಬ ಸಮೇತರಾಗಿ ನೋಡುವಂಥ ಸಿನಿಮಾ. ಇದರಲ್ಲಿ ಲವ್ ಕಾನ್ಸೆಪ್ಟ್ ಇದೆ, ಆಮೇಲೆ ತಾಯಿ ಮಗನ ಒಂದು ಬಾಂಧವ್ಯ ಚೆನ್ನಾಗಿ ತೋರಿಸಿದ್ದಾರೆ ಯತಿರಾಜ್ ಅವರು.
ಸರ್, ಲವ್ ಕಂಟೆಂಟ್ ಇದೆ ಅಂತ ಹೇಳಿದ್ರೆ it is an art love story ಅಂತ.
ಅಂದರೆ ಈಗ ನಾವು ಒಂದು ಹುಡುಗಿನ ತುಂಬ ಇಷ್ಟಪಟ್ಟಿರ್ತೀವಿ, ಆ ಹುಡುಗಿ ಸಿಗಲಿಲ್ಲ ಅಂತೇಳಿ ನಾವು ಇನ್ನೇನೋ ಮಾಡ್ಕೊಳಕ್ಕೆ ಹೋಗ್ತೀವಿ. ಅದು ಒಂದು ಸ್ವಲ್ಪ ಯೋಚನೆ ಮಾಡಿದಾಗ ಅದಕ್ಕಿಂತ ಬೆಸ್ಟ್ ಆಪ್ಷನ್ಸ್ ಇನ್ನೊಂದು ಇದೆ ಅನ್ನೋದು ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಸೆಕೆಂಡ್ ಹಾಫ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಎಂಡ್ ಆಗುತ್ತೆ ನಾನು ಅಂದ್ಕೊಂಡೆ, ನೋಡಿದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಒಂದು ಎಲ್ಲ ತಾಯಿ ಸೆಂಟಿಮೆಂಟ್ ಆಗಲಿ ಮತ್ತು ಚಂದ್ರಪ್ರಭಾ ಕಾಮಿಡಿ ಆಗಲಿ ಎಲ್ಲರೂ ನೋಡಬೇಕಾದ ಚಿತ್ರ ಇದು. ಈ ಕನ್ನಡ ಸಿನಿಮಾಗಳು ನೋಡಬೇಕು, ಯಾಕಂದರೆ ಈ ಥರ ಕಂಟೆಂಟ್ ಬರೋವಂಥ ಚಿತ್ರಗಳು ತುಂಬ ಇದ್ದಾವೆ, ನಮ್ಮ ಕನ್ನಡದಲ್ಲೇ ಇದ್ದಾವೆ.
ತುಂಬ ಚೆನ್ನಾಗಿ ಬಂದಿದೆ ಸರ್ ಫಿಲಮ್ಮು. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಸಾಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಆ ಹೀರೋ ಎರಡು ಮೊದಲನೇ ಫಿಲಮ್ಗೆ ತುಂಬ ಇಂಪ್ರೂವ್ ಆಗಿದ್ದಾರೆ. ಓವರಾಲ್ ಒಳ್ಳೆ ಫಿಲಮ್ ಸರ್.
ಸರ್, ನಿಮ್ಮ ಮಗನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕೇಳ್ಪಟ್ವಿ, ಹೇಗಿತ್ತು, ಹೇಗೆ ಅನ್ನಿಸ್ತು ನಿಮ್ಮ ಮಗ?
ಚೆನ್ನಾಗಿದೆ. ಹೇಳೋಕ್ಕಾಗಲ್ಲ ಸರ್.
ತುಂಬ ಭಾವುಕರಾಗ್ತಾ ಇದ್ದಾರೆ, ಏನು ಅನಿಸ್ತದೆ? ಓಕೆ, ಸಿನಿಮಾದಲ್ಲಿ ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಮೇಡಮ್ ನಿಮಗೆ?
ಹೀರೋ ಆ್ಯಕ್ಟಿಂಗು ಚೆನ್ನಾಗಿದೆ, ಹೀರೋಯಿನ್ ಆ್ಯಕ್ಟಿಂಗು ಚೆನ್ನಾಗಿದೆ.
ಹೌದಾ, ಓಕೆ.
ಬಹಳ ವಿಶೇಷವಾದಂತಹ ಮೂವಿ, ಬಹಳ ಸೈಲೆಂಟ್ ಆಗಿ ಕೂಡ ಇದೆ. ಎಲ್ಲರೂ ಕೂಡ ಕನ್ನಡ ಮೂವಿನಲ್ಲಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ವಿದೇಶಗಳಿಗೆ ಹೋಗಿ ಬಹಳ ಬಹಳ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾರೆ. ಆದರೆ ನಮ್ಮ ಕನ್ನಡದಲ್ಲಿ ಇಷ್ಟು ಸೈಲೆಂಟಾಗಿ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಬರುತ್ತೆ ಅಂತ ಮೂವಿ ನಾನು ಅಂದ್ಕೊಂಡಿರಲಿಲ್ಲ. ಸುಮಾರು ವರ್ಷಗಳೇ ಆಗಿತ್ತು ನಾನು ಸಿನಿಮಾ ನೋಡಿ. ಇವತ್ತು ನಮ್ಮ ಮೇಡಮ್ ಮುಖಾಂತರದಲ್ಲಿ ಬಂದೆ. ಬಹಳ ಸಂಜು ಹಾಗೂ ಇದನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರು ಕೂಡ ಭವಿಷ್ಯದಲ್ಲಿ ಹೀರೋ ಹೀರೋಯಿನ್ಗಳಿಗೂ ಭವಿಷ್ಯ ಇದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಒಳ್ಳೇದಾಗಲಿ ಎಲ್ಲರಿಗೂ. ಇದೇ
ಹೇಗೆ
ಪೇರೆಂಟ್ಸ್ಗಳಿಗೆ ಒಳ್ಳೆ ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ?
ಡೈರೆಕ್ಷನ್ ಚೆನ್ನಾಗಿದೆ. ಡೈರೆಕ್ಷನ್
ಸರಿಯಾಗಿದೆ ಸಿನಿಮಾ. ಏನನ್ನಿಸ್ತು?
ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಸೆಕೆಂಡ್ ಹಾಫ್ ಬೇರೆ ಲೆವೆಲ್ ಇದೆ.
Okay.
Sangeetha madam acting super, Manvith ಅವರು ಆ್ಯಕ್ಟಿಂಗ್ ಚೆನ್ನಾಗಿದೆ. ಆಮೇಲೆ ಹೀರೋಯಿನಿ ಕಣ್ಣಲ್ಲೇ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಸರ್, ಇಲ್ಲಿ ಏನಂದರೆ ಒಬ್ಬ ಯಾವುದೇ ಒಂದು ತಂದೆ ಆದ್ರೂ ಮಗಳ ಮೇಲೆ ಅನುಮಾನ ಪಡಬಾರ್ದು, ಎಲ್ಲ ಮಕ್ಕಳು ಒಂದೇ ರೀತಿ ನೋಡಬೇಕು ಅಂತ ಈ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ. ದುಡುಕಿ ಯಾವುದೇ ರೀತಿಯಲ್ಲಿ ಹೆಣ್ಮಕ್ಳು ತಪ್ಪು ನಿರ್ಧಾರ ತಗೊಂಬಾರ್ದು ಅಂತ ಈ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಓಕೆ, ಸರಿಯಾಗಿದೆ ಮೂವಿ?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್? ಏನು ಇಷ್ಟ ಆಯಿತು?
ಸೆಕೆಂಡ್ ಹಾಫ್ ತುಂಬ ಒಂಥರ ಟ್ವಿಸ್ಟ್ ಆಗಿ ಕತೆ, ಲಾಸ್ಟ್ ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು, ಚೆನ್ನಾಗಿದೆ.
It's really good movie. ಕನ್ನಡದಲ್ಲಿ ನಾನಂತೂ 2 ವರ್ಷ ಆಗಿತ್ತು ನಾನು ಥಿಯೇಟ್ರಿಗೆ ಬಂದು. Yathiraj has made me to come to this theatre. Picture ultimate ಆಗಿದೆ. ಸೆಕೆಂಡ್ ಹಾಫಲ್ಲಿ ಒಂಥರ ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡುವಂಥ ಚಿತ್ರ ಇದು. ಆಮೇಲೆ ಪ್ರತಿಯೊಬ್ಬರು ಕಲಿಬೇಕು. ಕೊನೆಯಲ್ಲಿ ಒಂದು ವರ್ಡಿಂಗ್ ಬರುತ್ತೆ, ತುಡುಕಿ ನಿರ್ಧಾರ ತೆಗೆದುಕೊಳ್ಳಬೇಡಿ ಅಂತ. ಅದನ್ನು ಪ್ರತಿಯೊಬ್ಬರು ಮಾಡಬೇಕು. Ending is very good.
Sir, ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಲವ್ ಸ್ಟೋರಿ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ.
ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಮ್ಯೂಸಿಕ್ ಚೆನ್ನಾಗಿದೆ. ಶ್ರಾವ್ಯ ಮೇಡಮು ಮತ್ತು ಮನ್ವಿ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡ್ಬೋದು, ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡುವಂಥ ಒಂದು ಒಳ್ಳೆ ಬ್ಯೂಟಿಫುಲ್ ಲವ್ ಸ್ಟೋರಿ.
ಮನಸ್ಸಿಗೆ ತಟ್ಟೋಂಗಿದೆ. ಹೀರೋ ಮತ್ತು ಹೀರೋಯಿನ್ನು, ಡೈರೆಕ್ಟರ್ ಎಲ್ಲ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಫೋಟೋಗ್ರಫಿ ಎಲ್ಲ ತುಂಬ ಚೆನ್ನಾಗಿದೆ. Okay, thank you sir.
ಅಮ್ಮ ಹೇಗಿದೆ?
ತುಂಬ ಚೆನ್ನಾಗಿದೆ ಫಿಲಮು. ನಮ್ಮ ಹೀರೋ ನಮ್ಮ ಸ್ಟೂಡೆಂಟು, ಡೈರೆಕ್ಟ್ರು.
ಓ, ಏನೋ ಹೇಳಿದ್ರು, ನಮ್ಮ ಟೀಚರ್ಗೆಲ್ಲ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರು.
ಚೆನ್ನಾಗಿ ಬಂದಿದೆ ಫಿಲಮ್, ಎಲ್ಲರೂ ನೋಡಬೇಕು. ಈ ಕಾಲದಲ್ಲಿ ಎಲ್ಲರೂ ನೋಡೋಂಥದ್ದು ಫಿಲಮ್ ನೋಡಿ.
ಲಾಸ್ಟ್ ಸೀನ್ ಮಾತ್ರ ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ, ಹೊಸ ಪ್ರಯತ್ನ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಬಂದು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
Sir ಹೇಗಿದೆ ಮೂವಿ?
ತುಂಬ ಚೆನ್ನಾಗಿದೆ, ಒಳ್ಳೆ ಸಂದೇಶ ತಲುಪ್ತಾ ಇದೆ ಜನಗಳಿಗೆ.
ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅವ್ರಿಗೆಲ್ಲರೂ ಶುಭವಾಗಲಿ.
All the best.
ಚೆನ್ನಾಗಿದೆಪ್ಪ, ಕತೆ ತುಂಬ ಚೆನ್ನಾಗಿದೆ, ಸಾಂಗ್ಸು ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಯತಿರಾಜ್ ಅವ್ರ ಮೊದಲನೇ ಪ್ರಯತ್ನ ಯಶಸ್ವಿ ಆಗುತ್ತೆ.
ತುಂಬ ಚೆನ್ನಾಗಿದೆ. ಈಗ ಬರ್ತಿರುವಂತಹ ಎಲ್ಲ ಮೂವಿಗಿಂತ ಭಿನ್ನವಾಗಿ ಕೂತ್ಕೊಂಡು ನೋಡೋ ಥರ ಇದೆ. Family film.
ಸರಿಯಾಗಿದೆ.
ಚೆನ್ನಾಗಿದೆ, ನಮ್ಮ ಮನೆಯವ್ರು ಹೇಳಿದ್ರೆ okay.
ಅಮ್ಮ ಹೇಗಿದೆ?
It is a very good social message, especially mother alcoholic ಸನ್ನ ಯಾವ ಥರ she will bring ಅನ್ನೋದು it's excellent, and mother has done excellent role. Actually ಇದು ನಮಗೆ ಸೋಷಿಯಲ್ ಮೆಸೇಜ್ ಇದ್ದಂಗೆ, mothers has to take a stand ಅಂತ. Thank you.
Full family ಕೂತ್ಕೊಂಡು ನೋಡ್ಬೋದು. ಯಾವಾಗಲೂ ಈಗಿನ ಪಿಕ್ಚರ್ಗಳಲ್ಲಿ ಫ್ಯಾಮಿಲಿಗಳು ಕೂತ್ಕೊಂಡು, ಮಕ್ಕಳು ಕೂತ್ಕೊಂಡು ನೋಡೋಕೆ.